ಹಾಯ್, ನಮಸ್ತೆ. ತುಂಬ ಸುಲಭವಾಗಿ ಮತ್ತು ರುಚಿಯಾದ ಬೀಟ್ರೂಟ್ ಬರ್ಫಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಕಪ್ ಬೀಟ್ರೂಟ್ ತುರಿ, ಒಂದು ಕಪ್ ಸಕ್ಕರೆ, ಒಂದು ಕಪ್ ಕಾಯಿ ತುರಿ, ಎರಡು ಏಲಕ್ಕಿಯನ್ನು ತೆಗೆದುಕೊಂಡಿದ್ದೇನೆ. ಪಾಕ ಮಾಡೋದೇನು ಬೇಡ, ಎಲ್ಲವನ್ನು ಒಟ್ಟಿಗೆ ಹಾಕಿ ಬಿಸಿ ಮಾಡಲಿಕ್ಕೆ ಇಡ್ತೇನೆ. ನಾನಿಲ್ಲಿ ತುಪ್ಪವನ್ನು ಹಾಕ್ತಾ ಇಲ್ಲ, ನೀವು ಬೇಕು ಅಂತ ಇದ್ದರೆ ಒಂದು ಸ್ಪೂನ್ ಹಾಕಿಕೊಳ್ಳಿ. ಇದು ತುಂಬ ಬೇಗ ಆಗುವಂತಹ ಬರ್ಫಿ, ಹಾಗೆ ರುಚಿಯೂ ಚೆನ್ನಾಗಿರ್ತದೆ. ನೀರೆಲ್ಲ ಆರಿ ಗಟ್ಟಿಯಾಗುವವರೆಗೆ ಕಾಯಿಸಿಕೊಳ್ಬೇಕು. ಕಲರ್ ನೋಡಿ ಬೀಟ್ರೂಟಿನ ಬರ್ಫಿ ಅಂತ ಹೇಳ್ಬೋದಷ್ಟೇ, ಆದರೆ ರುಚಿ ತುಂಬ ಚೆನ್ನಾಗಿರ್ತದೆ. ಬೀಟ್ರೂಟಿಂದ ಮಾಡಿದ್ದು ಅಂತಲೇ ಗೊತ್ತಾಗಲ್ಲ. ಏಲಕ್ಕಿಯನ್ನು ಪೌಡರ್ ಮಾಡಿಕೊಳ್ತೇನೆ. ಏಲಕ್ಕಿಯನ್ನು ಸೇರಿಸಿಕೊಳ್ತೇನೆ. ಇದು ಆಗಿದೆ, ಪ್ಲೇಟಿಗೆ ಹಾಕಿಕೊಳ್ತೇನೆ. ಸ್ವಲ್ಪ ಗಟ್ಟಿ ಆದಮೇಲೆ ಕಟ್ ಮಾಡಿಕೊಳ್ತೇನೆ. ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿಕೊಳ್ಳಿ. ನಾನು ಈ ರೀತಿಯಾಗಿ ಕಟ್ ಮಾಡಿಕೊಳ್ತೇನೆ. ಇದು ಸ್ವಲ್ಪ ಗಟ್ಟಿ ಆದಮೇಲೆ ತೆಗೆದುಕೊಳ್ತೇನೆ. ನೋಡಿ, ಬರ್ಫಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಬಿಸಿ ಇದೆ, ತಣಿದ ಮೇಲೆ ಇನ್ನೂ ಗಟ್ಟಿ ಆಗ್ತದೆ. ಈ ಬರ್ಫಿನ ನೀವು ಮಾಡಿ ನೋಡಿ ಹೇಗಾಗ್ತದೆ ಅಂತ ಕಾಮೆಂಟಲ್ಲಿ ತಿಳಿಸಿ.